ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತಂದ್ರೆ, ಇವತ್ತು ನೋಡ್ರಿ ಶುಕ್ರವಾರ. ಅದರೊಳಗೂ ಇವತ್ತು ಸ್ಕೂಲಿಗೆ ಒಂಚೂರು ಲಘು ಹೋಗಬೇಕಾಗಿತ್ತು, ಚಿಲ್ಡ್ರನ್ಸ್ ಡೇ ಇತ್ತು. ಹಾಗಾಗಿ ಇವತ್ತೇನು ಶುಕ್ರವಾರ ಅಂದ್ರೆ ಚಾಲೆಂಜಿಂಗ್ ಡೇ ಅಂತ ಹೇಳ್ತೀವಿ ನಾವು. ಅಂದ್ರೆ ಪೂಜಾಕ್ಕೆ ಒಂಚೂರು ಎಕ್ಸ್ಟ್ರಾ ಟೈಮ್ ಬೇಕಾಗ್ತದೆ, ಅದ್ರ ಜೊತೆ ಜೊತೆಗೆ ಅಡುಗೆಗೂ. ಹೀಗಾಗಿ ಚಾಲೆಂಜಿಂಗ್ ಡೇ ಅಂಥೇಳಿ ಕೆಲವೊಂದು ದಿವಸ ಇರ್ತಾವೆ. ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಹಾಲಿಡೇ ದಿವಸ ಬಂದ್ರೆ ಭಾಳ ಖುಷಿ ಅನ್ನಿಸ್ತದೆ, ಯಾಕಂದ್ರೆ ನೀವಾಂತಾಗಿ ಮಾಡ್ಬೋದು. ಆದ್ರೆ ಅದೇ ಸ್ಕೂಲ್ ಇದ್ದಾಗ ಇವು ಏನರೇ ಕೆಲವೊಂದು ಪೂಜಾ ಇವೆಲ್ಲ ಇದ್ದದ್ದು ಡೇಸ್ ಬಂದು ಅಂದ್ರೆ ಅವತ್ತಿನ ದಿವಸ ನಮಗೆ ಚಾಲೆಂಜಿಂಗ್ ಡೇ ಆಗೇ ಇರ್ತದೆ. ಅಂದ್ರೆ ಟಾಸ್ಕ್ ಯಾರು ಕೊಟ್ಟರೆ ಹಂಗಿಲ್ಲ, ಆ ಟಾಸ್ಕನ್ನು ನಾವೇ ಕ್ರಿಯೇಟ್ ಮಾಡ್ಕೊಂಡಿದ್ದು, ನಾವು ನಾವ ನಾವಾಗೆ ಎಲ್ಲ ಟೈಮಕ್ಕೂ ಕರೆಕ್ಟಾಗಿ ಮುಗಿಸಿದ್ವಿ ಅಂದ್ರೆ ನಮ್ಮ ಜೊತೆ ಯಾರೂ ಕಾಂಪೀಟ್ ಮಾಡೋರು ಯಾರು ಇರಂಗಿಲ್ಲ ಇಲ್ಲಿ. ಆದ್ರೆ ನಾವು ಮುಗಿಸಿದ್ವಿ ಅಂದರೆ ಗೆದ್ವಿ ಅಂಥೇಳಿ. ಮತ್ತು ಅಷ್ಟು ಮುಂಜಾನೆ ಎರಡು ತಾಸು ಹರಿಬರಿ ಆದರೂ ಹೋಲ್ ಡೇ ಖುಷಿಯಾಗಿರುವಂಥ ದಿವಸಗಳು. ಹಂಗೆ ಇವತ್ತು ಶುಕ್ರವಾರ ಸಿಂಪಲ್ ಆದ ರಂಗೋಲಿ, ಹೊರಗಡೆ ಥಂಡಿ ಅಂತೂ ಸಿಕ್ಕಾಪಟ್ಟೆ ಅದ. ಅದ್ರ ಜೊತೆ ಜೊತೆಗೆ ಒಂದು ಮುಂಜಾನೆಯ ಮಾತು ಎಷ್ಟು ಚಂದ ಅಂದ್ರೆ ಎಷ್ಟು ಅರ್ಥಪೂರ್ಣವಾಗ್ಯದ ಇದು ಅಂದ್ರೆ ನೋಡ್ರಿ, ಕೇಳ್ರಿ, ನಿಮಗೂ ಕೂಡ ಇಷ್ಟ ಆಗ್ತದೆ ಇದು. ಒಂದು ಕಿವಿ ಮಾತು ಏನಂದ್ರೆ, ಎಲ್ರಿಗೂ ವಜ್ರವಿದು ಅನಿಸ್ಬೇಕು, ಕಬ್ಬಿಣ ಅನಿಸ್ಬಾರ್ದು. ಎಲ್ರಿಗೂ ವಜ್ರ ಇದು ಅಂತ ಅನಿಸ್ಬೇಕೇ ಹೊರತು ಕಬ್ಬಿಣ ಅನಿಸ್ಬಾರ್ದು. ಕನಸು ಖುಷಿ ಕೊಡುತ್ತೆ, ನಿಜವಾಗಿರಲ್ಲ. ಆದರೆ ಬದುಕು ನಿಜವಾಗಿರುತ್ತೆ, ಖುಷಿಯಾಗಿರಲ್ಲ. ಕಲ್ಲು ಒಮ್ಮೆ ದೇವಸ್ಥಾನಕ್ಕೆ ಹೋಗಿ ದೇವರಾಯಿತು, ಆದರೆ ಮನುಷ್ಯ ಜೀವನ ಪೂರ್ತಿ ದೇವಸ್ಥಾನಕ್ಕೆ ಹೋದರೂ ಮನುಷ್ಯನೇ ಆಗಲಿಲ್ಲ. ಹೌದಿಲ್ರಿ? ಮನುಷ್ಯ ಬಹಳ ವಿಚಿತ್ರ. ಅವನಿಗೆ ಜ್ಞಾನದ ಬಗ್ಗೆ ಅಹಂಕಾರವಿದೆ, ಆದರೆ ತನ್ನ ಅಹಂಕಾರದ ಬಗ್ಗೆ ಜ್ಞಾನವಿಲ್ಲ. ಬೆಲೆ ಇಲ್ಲದ ಜಾಗದಲ್ಲಿ ನೆಲೆಯಾಗಿ ನಿಲ್ಬೇಡ. ಸಾವಿಗೂ ಹಾಗೂ ನೋವಿಗೂ ಒಂದೇ ಅಕ್ಷರದ ವ್ಯತ್ಯಾಸ ಅಷ್ಟೇ. ಆದರೆ ಸಾವು ಒಂದೇ ಸಲ ಕೊಂದರೆ ನೋವು ಪ್ರತಿ ಕ್ಷಣ ಕೊಲ್ಲುತ್ತದೆ. ಸಮಯ ಅಮೂಲ್ಯ. ವ್ಯರ್ಥಗೊಳಿಸುವ ಪ್ರತಿಯೊಂದು ಕ್ಷಣವೂ ನಮ್ಮನ್ನು ಬಡತನದ ಕಡೆಗೆ ಕರೆದೊಯ್ಯುತ್ತದೆ. ಎಷ್ಟು ಅರ್ಥ ಅದಂದ್ರಿ ಇದು, ಭಾಳ ಅಂದ್ರೆ ಭಾಳ ಅರ್ಥ ಅದ. ಅಂದ್ರೆ ನಾವು ಹೆಂಗೆ ತಿಳ್ಕೊತೀವೋ ಹಂಗದ. ನಾವು ಸಮಯವನ್ನು ವ್ಯರ್ಥ ಮಾಡಬಾರ್ದು. ಒಂದು ಕೆಲಸದಲ್ಲಿಯೋ, ಒಂದು ಹೊಸದನ್ನು ಕಲಿಯೋದ್ರೊಳಗೋ, ಒಂದು ಹೊಸದನ್ನು ಅಂದ್ರೆ ನಮಗೆ ಎಷ್ಟು ಸಾಕಷ್ಟು ಟೈಮ್ ಇರ್ತದೆ. ಈಗ ನೋಡ್ರಿ, ರಿಟೈರ್ಮೆಂಟ್ ಆದಮೇಲೆ ಏನು ಮಾಡಬೇಕು ಅಂತಂತಿರ್ತಾರೆ ಒಬ್ಬೊಬ್ರು. ಇಷ್ಟು ವರ್ಷ ನಾ ಸಾಕಷ್ಟು ದುಡ್ದೀನಿ, ಇನ್ಮೇಲೆ ಎಂಜಾಯ್ ಮಾಡೋಣ. ಎಂಜಾಯ್ ಅಂದ್ರೆ ಮಾಡಲಿಕ್ಕೆ, ಸಾಧನೆ ಮಾಡಲಿಕ್ಕೆ ಸಾಕಷ್ಟು ಸಾಕಷ್ಟು ಇರ್ತದೆ. ಹೊಸ ಹೊಸ ಸ್ತೋತ್ರಗಳನ್ನು ಕಲೀಲಿಕ್ಕೆ ಮತ್ತು ಹೊಸದೊಂದು ವಿಷಯವನ್ನು ಓದಲಿಕ್ಕೆ ಎಲ್ಲ. ಅಂದರೆ ನಾವು ಆಫ್ಟರ್ ರಿಟೈರ್ಮೆಂಟದ್ದು ಒಂದೇ ಅಲ್ಲ, ಆಯಾ ಏಜಿಗೆ ತಕ್ಕಂತೆ ಒಂದು ಒಳ್ಳೆಯದರಲ್ಲಿ ನಾವು ಯಾವತ್ತು ತೊಡಗಿಸ್ಕೊಳ್ಬೇಕು ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡೋಣ್ರಿ. ಇವತ್ತಿನ ಪೂಜಾ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ, ಅದು ಸೂರ್ಯೋದಯಕ್ಕಿಂತ ಮುಂಚೆ ಮತ್ತು ಸೂರ್ಯೋದಯದ ನಂತರ ದೀಪ ದೀಪೋತ್ಸವ ಕಾರ್ತಿಕ ಹಚ್ಚೋದು ಭಾಳ ಅಂದ್ರೆ ಭಾಳ ಫಲವನ್ನು ಕೊಡ್ತದೆ. ಇವತ್ತು ಅಡಿಗೆ ಏನು ಅಂದ್ರೆ ಸ್ವಲ್ಪ ಸಿಂಪಲ್ ಆದ ಅಡಿಗೆ, ಟೇಸ್ಟಿಯಾದ ಅಡಿಗೆ ನೋಡ್ರಿ. ಒಂದು ಸೈಡ ತೊಗರಿ ಬೇಳೆ, ಒಂದು ಸೈಡ್ ನವಣಕ್ಕಿ ಕುದಿಲಿಕ್ಕೆ ಇಡ್ತೀನಿ. ಅಷ್ಟು ಇಟ್ಟು ಇನ್ನೊಂದು ಸೈಡ್ ನೋಡ್ರಿ ಶಾವ್ಗಿ ಪಾಯಸ ಮಾಡ್ಲಿಕತ್ತೀನಿ. ಇವತ್ತಿನ ವಿಶೇಷ ಶಾವ್ಗಿ ಪಾಯಸ ಅಂತೀರಿ, ಅದನ್ನೂ ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದಿಷ್ಟು ಗಜ್ರಿ ಇವೆಲ್ಲ ಹೆಚ್ಚಿ ಇಟ್ಕೋತೀನಿ. ಮತ್ತು ತೊಗರಿ ಬೇಳೆ ಒಳಗೆ ನೆಲ್ಲಿಕಾಯಿ ಅಂತೂ ಮನೆಯೊಳಗೆ ಹೆಂಗೂ ಇದ್ದೇ ಇರ್ತಾವೆ. ನೆಲ್ಲಿಕಾಯಿ ಒಂದು ಎರಡು ಮೂರು ಹಸಿಮೆಣಸಿನ್ಕಾಯಿ ಕುದಿಲಿಕ್ಕೆ ಇಡ್ತೀನಿ. ಇಲ್ಲಿ ನೋಡ್ರಿ ಒಂದು ಎರಡು ಸ್ಪೂನು ತುಪ್ಪ, ಅದರೊಳಗೇನದ ಲವಂಗ, ಒಂದು ನಾಲ್ಕು ಮೆಣಸು, ಚಕ್ಕಿ ಇವೆಲ್ಲನೂ ಹಾಕಿ, ಯಾಲಕ್ಕಿ ಅಷ್ಟು ಹಾಕಿ ತುಪ್ಪದೊಳಗೆ ಕರ್ಕೋತೀನಿ. ಜೀರಿಗೆ, ಕರಿಬೇವು ಇವನ್ನೆಲ್ಲ ಹಾಕ್ತೀನಿ. ಹಾಕಿ ಸ್ವಲ್ಪ ಇಂಗು ಮತ್ತು ಹೆಚ್ಚಿ ಇಟ್ಕೊಂಡು ಗಜ್ರಿ ಇವನ್ನೆಲ್ಲ ಆ್ಯಡ್ ಮಾಡ್ತೀನಿ. ಮತ್ತು ರಾತ್ರಿನೇ ಇವತ್ತು ನಾನು ಜೀರಾ ರೈಸ್ ಮಾಡ್ತೀನಿ ಅಂತ ಗೊತ್ತಿತ್ತಲ್ರಿ, ಅದಕ್ಕೆ ರಾತ್ರಿನೇ ನಾನು ಒಠಾಣಿ ನೆನೆ ಇಟ್ಟಿದ್ದೆ. ಮುಂಜಾನೆ ನೀರು ತೆಗೆದು ಮತ್ತೆ ಸ್ನಾನ ಆದಮೇಲೆ ನಾವು ಏನು ನಳದ ನೀರು ತೊಗೋತೀವಲ್ಲ, ಆ ನೀರು ಹಾಕಿ ತೊಳ್ಕೊಂಡೆ. ಇಷ್ಟು ಈಗೇನದ ಒಠಾಣಿ ಎಲ್ಲ ಹಾಕಿ ಚೆಂದಾಗಿ ಎಣ್ಣೆ ತುಪ್ಪದೊಳಗೆ, ಎಣ್ಣೆ ಹಾಕಿಲ್ರಿ, ತುಪ್ಪದೊಳಗೆ ಚೆಂದಾಗಿ ಎಲ್ಲ ಫ್ರೈ ಮಾಡಿಕೊಂಡು ಅದರೊಳಗೇನದ ಅಕ್ಕಿ ಹಾಕಿ ನೀರು ಹಾಕ್ತೀನಿ. ಮತ್ತು ಒಂದು ವಾಟಕದಷ್ಟು, ಒಂದು ಅರ್ಧ ವಾಟಕ ಏನದ ಅಂದರೆ ಒಂದು ಅರ್ಧ ಗ್ಲಾಸು ಜೀರಾ ರೈಸು, ಒಂದು ಅರ್ಧ ಗ್ಲಾಸು ನಾವು ರೆಗ್ಯುಲರ್ ಆಗಿ ಏನು ತರ್ತೀವಲ್ರಿ ರೈಸ್ ಅವನ್ನ, ಅಂದರೆ ಜೀರಾ ರೈಸು ಬಾಸುಮತಿ ರೈಸು ಎರಡೂ ನೋಡ್ರಿ. ಬಾಸುಮತಿ ರೈಸು ಮತ್ತು ಜೀರಾ ರೈಸು ಅರ್ಧ ಅರ್ಧ ಗ್ಲಾಸು ತೊಗೊಂಡು ಹಾಕಿದೆ. ಈ ಕಡೆ ಶಾವ್ಗಿ ಪಾಯಸ ಮಾಡ್ಲಿಕತ್ತೀನಿ. ಶಾವ್ಗಿ ಏನದ ಚೆಂದಾಗಿ ಬಿಸಿ ಮಾಡ್ಕೋತೀನಿ. ತುಪ್ಪ ಹಾಕಿ, ಒಂದು ಸ್ಪೂನ್ ತುಪ್ಪ ಹಾಕಿ ಮತ್ತು ನೀರು ಹಾಕಿ ಕುದಿಲಿಕ್ಕೆ ಇಡ್ತೀನಿ. ಆ್ಯಕ್ಚುಲಿ ಹಾಲ್ನಾಗೆ ಕುದಿಸ್ಬೇಕು. ನಾನು ನೀರು ಹಾಕಿ ನಿಮಗೆಲ್ಲ ಗೊತ್ತೇದ ಯಾಕಂತಂದ್ರೆ ಇದ್ರೊಳಗೆ ಬೆಲ್ಲ ಆ್ಯಡ್ ಮಾಡ್ತೀನಿ ಅಲ್ರಿ ನಾ, ಅದರ ಸಲುವಾಗಿ ನೀರು ಹಾಕಿ ಕುದಿಸ್ಕೋತೀನಿ. ಲಾಸ್ಟಿಗೆ ಹಾಲು ಹಾಕ್ತೀನಿ ನಾನು. ನೋಡಿರಿ, ಇದ್ರದ್ದು ಫ್ಲೇವರ್ ಅಂತೂ ಸೂಪರಾಗಿ ಬರ್ಲಿಕತ್ತದ. ಯಾವುದೋ ಮಸಾಲೆ ಅದು ಏನೂ ಹಾಕಿಲ್ಲ ಜೀರಾ ರೈಸಿಗೆ. ಎಷ್ಟು ಟೇಸ್ಟ್ ಆಗಿತ್ತಂದ್ರೆ ಸೂಪರಾಗಿ ಟೇಸ್ಟ್ ಆಗಿತ್ತು. ಯಾಕಂದ್ರೆ ಇದ್ರೊಳಗೆ ತೊಗರಿಬೇಳೆ ತವಿ ಮಾಡ್ಲಿಕತ್ತೀನಲ್ರಿ, ಅದು ಭಾಳ ಟೇಸ್ಟ್ ಆಗಿತ್ತು ಮೊನ್ನೆ. ಇವತ್ತು ಕೂಡ ಅದನ್ನೇ ಮಾಡೀನಿ, ಅದಕ್ಕೆ ಕಾಂಬಿನೇಷನ್ ಬೆಸ್ಟ್ ಆಗ್ತದಂತ ಹೇಳಿ. ಈಗ ಒಂದಿಷ್ಟು ಒಗ್ಗರಣೆ ಮಾಡಿ ತಕ್ಕೋತೀನಿ. ಒಂದು ಎರಡು ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಒಣ ಮೆಣಸಿನ್ಕಾಯಿ, ಇದನ್ನೇನದ ತವಿಗೆ ಹಾಕ್ತೀನಿ. ಮತ್ತು ಇದ್ರೊಳಗೆ ಒಂದಿಷ್ಟು ನೀರು ಹಾಕಿ ಮತ್ತು ಕುದಿಲಿಕ್ಕಿಟ್ಟು ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಒಂದು ಎರಡು ಕುದಿ ಕುದಿಸಿ ತೆಗೆದ್ಬಿಟ್ರೆ ಮಸ್ತ್ ಟೇಸ್ಟಿಯಾದ ದಾಲ್ ಅನ್ರಿ, ತವಿ ಅನ್ರಿ, ಯಾವ್ದು ಅಂತೀರೋ ಅನ್ರಿ. ಅದನ್ನು ಜೀರಾ ರೈಸ್ ಏನು ಮಾಡಿನಿಲ್ಲ ಇದಕ್ಕೆ ಹಾಕೊಂಡು ತಿಂದ್ರೆ ಇನ್ನೂ ಟೇಸ್ಟ್ ಆಗ್ತದೆ ನೋಡ್ರಿ. ಮತ್ತು ಒಂದಿಷ್ಟು ಮನುಕ, ಗೋಡಂಬಿ, ಲವಂಗ ಇವನ್ನ ತುಪ್ಪದೊಳಗೆ ಒಂದು ಸ್ಪೂನ್ ತುಪ್ಪದೊಳಗೆ ಚೆಂದಾಗಿ ಕರ್ಕೊಂಡು ತಕ್ಕೋತೀನಿ. ಅವನೇನದ ಈಗ ನಾ ಕುದಿಸಿ ಇಟ್ಕೊಂಡ ಶಾವಿಗೆ ಪಾಯಸಕ್ಕೆ ಆ್ಯಡ್ ಮಾಡಿಬಿಡ್ತೀನಿ. ಇದು ಶಾವಿಗೆ ಪಾಯಸ ಆರ್ತು ಅಂತಂದ್ರೆ ಅದ್ರೊಳಗೆ ಹಾಲು ಹಾಕ್ಬಿಡ್ತೀನಿ. ಇನ್ನೂ ಜಾಸ್ತಿ ಹಾಲು ಹಾಕ್ತೀನಿ ರೀ. ಈಗ ಹಾಲಿನವ್ರು ಬರಬೇಕು. ಇವಿಷ್ಟು ನಿನ್ನೆ ಉಳ್ದದ್ದು ಹಾಲವ, ಈಗ ಸದ್ಯಕ್ಕೆ ನಡೀತದ ನೋಡ್ರಿ. ಇಷ್ಟು ಅಡುಗೆ ಇವತ್ತಿಂದು. ಇನ್ನೇನದ ದೇವರಿಗೆ ನೈವೇದ್ಯ ಮಾಡಿಬಿಡ್ತೀನಿ. ಒಂದಿಷ್ಟು ನೈವೇದ್ಯ ಮಾಡಿ ಯಾರು ಊಟ ಮಾಡ್ತಾರೋ ಮಾಡಲಿ. ಇವತ್ತು ಭಾಳ ಜಲ್ದಿ ಅಡುಗೆ ಆಗ್ಯದ ನಮ್ಮ ಮನೆಯೊಳಗೆ. ನಾನು ಲಘು ಹೋಗೋದಿತ್ತು, ಹಾಗಾಗಿ ಭಾಳ ಅಂದ್ರೆ ಭಾಳ ಜಲ್ದಿ ಅಡುಗೆ ಆಗ್ಯದ ನೋಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಇನ್ನೊಂದು, ಈಗೇನು ನೀವು ಸ್ಕ್ರೀನ್ ಮೇಲೆ ಸಾರಿ ನೋಡ್ಲಿಕತ್ತೀರಿ, Narayanpet border mercerised pure soft cotton sarees. ಎಷ್ಟು ಮಸ್ತ್ ಅವರಿ ಸಾರಿ ಮಾತ್ರ, ಲುಕ್ಕು ಹಂಗವ, ಉಟ್ಕೊಂಡ್ರಂತೂ ಅಷ್ಟು ಡಿಫ್ರೆಂಟಾಗಿ ಕಾಣಿಸ್ತಾವ. ಸಾಫ್ಟ್ ಕಾಟನ್ ಸಾರೀಸ್ ಚಂದ ಅವ, ಬಟ್ಟೆ ಅಂತೂ ಅಷ್ಟು ಚಂದ ಅವ. ನಿಮಗೆ ಯಾರಿಗೆ ಬೇಕೋ ಅವರು ಆರ್ಡ್ರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಿರಲ್ಲ. ವಾಟ್ಸಪ್ ನಂಬರು ಅದ, ರೇಟು ಅದ, ಎರಡು ಬೇಕಾದವರು ಸ್ಕ್ರೀನ್ಶಾಟ್ ತೆಗೆದು ಯಾವ ಸಾರಿ ಬೇಕು ಸ್ಕ್ರೀನ್ಶಾಟ್ ತೆಗೆದು ತೆಗೆದು ನಮ್ಮ ವಾಟ್ಸಪ್ ನಂಬರಿಗೆ ಶೇರ್ ಮಾಡಿರಿ. ಮುಂದಿನ ಪ್ರೊಸೆಸನ್ನು ನಿಮ್ಮ ಜೊತೆ ಕಮೆಂಟ್ ಮಾಡ್ತೀವಿ. ನೋಡಿದ್ರಲ್ಲ, ಸಾರಿ ಅಂತೂ ಅಷ್ಟು ಸೂಪರ್ ಆಗ್ಯಾವ. ಕಲರ್ಸ್ ಎಷ್ಟವ ಅವನು ಇಷ್ಟು ನಾನು ನಿಮಗೆ ಶೇರ್ ಮಾಡ್ಲಿಕತ್ತೀನಿ. ಯಾವ ಕಲರ್ ಬೇಕು ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಹಾಕ್ರಿ. ಮತ್ತು ಕಲ್ಯಾಣಿ ಕಾಟನ್, ಕಲ್ಯಾಣಿ ಕಾಟನ್ ಒಳಗೆ ಚೆಕ್ಸ್ ಕಲ್ಯಾಣಿ ಕಾಟನ್ ಕೂಡ ತರಿಸೀವಿ, ನಿಮಗೆ ತೋರಿಸ್ತೀನಿ ಅದನ್ನು. ಚೆಕ್ಸ್ ಕಲ್ಯಾಣಿ ಕಾಟನ್ ನೆಕ್ಸ್ಟ್ ವಿಡಿಯೋದಾಗ ನಾನು ಅಪ್ಲೋಡ್ ಮಾಡ್ತೀನಿ ರೀ. ಚೆಕ್ಸ್ ಕೊಲ್ ಕಲ್ಯಾಣಿ ಕಾಟನ್, ಕಲ್ಯಾಣಿ ಕಾಟನ್ ಮೇಲೆ ಎಲ್ಲರೂ ಬಹಳ ಪ್ರೀತಿ, ಬಹಳ ಮಂದಿ ತೊಗೊಂಡ್ರಿ. ಎಲ್ಲರೂ ರಿವ್ಯೂ ಮಾತ್ರ ಅಷ್ಟು ಸೂಪರಾಗಿ ಬಂದದ. ಈ Narayanpet border mercerised pure soft cotton sarees ಕೂಡ ಹಂಗೆ ಅವರಿ. ಯಾಕಂದ್ರೆ ಕಾಟನ್ ಸಾರಿ ಲುಕ್ಕ ಬೇರೆ ರೀ, ಮತ್ತು ಉಟ್ಕೊಂಡ್ರೆ ಅದು ಡಿಫ್ರೆಂಟಾಗಿ ಕಾಣಿಸ್ತೀವಿ ನಾವು ಕೂಡ. ಅಷ್ಟು ಚಂದ ಅವ. ಕಲರ್ ಕಾಂಬಿನೇಷನ್ ಅಂತೂ ಅಷ್ಟು ಸೂಪರ್ ಆಗ್ಯಾವ. ಪಲ್ಲು ಅನ್ರಿ, ಶರಗ್ ಅನ್ರಿ, ಅಷ್ಟು ಚಂದವ ನೋಡ್ರಿ. ಸ್ಕ್ರೀನ್ ಶಾಟ್ ತೆಗೆದು ಫಾಸ್ಟಾಗಿ ಆರ್ಡರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.